ಅವ್ರು ನಮ್ಮ ಆತ್ಮೀಯರವರು. ಅವ್ರು ಸ್ವಲ್ಪ ಏನೋ ನಮಗೆ ಅನುಕೂಲ ಮಾಡಿಕೊಡಿ.
ಹೌದು ವೀಕ್ಷಕರೇ, Chintamani ನಗರ ಭಾಗದ ಜಾಮಿಯಾ ಮಸೀದಿ ಮುಖ್ಯಸ್ಥರು ಕೆಲ ತಿಂಗಳುಗಳ ಹಿಂದೆ ಸದರಿ ವಾರ್ಡ್ನ ಸರ್ವೆ ನಂಬರ್ ಹದಿಮೂರು ಮತ್ತು ಇಪ್ಪತ್ತರ ಜಮೀನು ವಿಚಾರ ವಿವಾದ ನ್ಯಾಯಾಲಯದಲ್ಲಿ ಇದ್ದು, ನ್ಯಾಯಾಲಯ ತೀರ್ಪು ಜಾಮಿಯಾ ಮಸೀದಿ ಪರವಾಗಿ ನೀಡಿತ್ತು. ಆ ವೇಳೆ ಜಾಮಿಯಾ ಮಸೀದಿ ಮುಖ್ಯಸ್ಥರು ಆ ಆಸ್ತಿಯನ್ನ ಚಕ್ಕುಬಂದಿಗೊಳಿಸಿ ಆಸ್ತಿಯನ್ನು ಜಾಮಿಯಾ ಮಸೀದಿ ವಫ್ಗೆ ಸೇರುವ ಆಸ್ತಿ ಎಂದು ನಾಮಫಲಕ ಅಳವಡಿಸಿದ್ರು. ಹೀಗಿರುವಾಗ ರಾಜ್ಯ ಮಟ್ಟದಲ್ಲಿ ಸದ್ದು ಮಾಡುತ್ತಿರುವ ವಫ್ ಕಿಚ್ಚು ಇದೀಗ Chintamani ಗೆ ವ್ಯಾಪಿಸಿದೆ ಎಂದು ಹೇಳಿದ್ರೆ ತಪ್ಪಾಗುವುದಿಲ್ಲ. ಸದರಿ ಎರಡು ಸರ್ವೆ ನಂಬರ್ಗಳ ಜಮೀನು ಪಹಣಿಯಲ್ಲಿ ಜಾಮಿಯಾ ಮಸೀದಿ ವಫ್ ಎಂದು ಬರುತ್ತಿದ್ದನ್ನ ಗಮನಿಸಿದ ಆ ವಾರ್ಡ್ನ ನಾಗೇಶ್ ಬಿನ್ ನಾರಾಯಣಸ್ವಾಮಿ, ಶ್ರೀರಾಮರೆಡ್ಡಿ ಬಿನ್ ಗುನ್ನಹಳ್ಳಿ ರಾಮಯ್ಯ ಸೇರಿದಂತೆ ಹಲವಾರು ಜನ ಇಂದು ಸದರಿ ಜಮೀನುಗಳಿಗೆ ಟ್ರ್ಯಾಕ್ಟರ್ ಮೂಲಕ ನುಗ್ಗಿ ಉಳಿಮೆ ಮಾಡಲು ಮುಂದಾದಾಗ ಪೊಲೀಸರು ಹಾಗೂ ಮುಸ್ಲಿಂ ಯುವಕರು ಸ್ಥಳಕ್ಕೆ ಧಾವಿಸಿ ಟ್ರ್ಯಾಕ್ಟರ್ ಅನ್ನ ವಶಕ್ಕೆ ಪಡೆದುಕೊಂಡಿದ್ದಲ್ಲದೆ ಎರಡೂ ಗುಂಪುಗಳನ್ನ ಅಲ್ಲಿಂದ ಚದುರಿಸಿ ತಮ್ಮಗಳ ಬಳಿ ಇರುವ ಜಮೀನಿನ ದಾಖಲೆಗಳನ್ನ ಪೊಲೀಸ್ ಠಾಣೆಗೆ ತರಬೇಕೆಂದು ಹೇಳಿ ಡಿವೈಎಸ್ಪಿ ಮುರಳೀಧರ್ ಅವರ ನೇತೃತ್ವದಲ್ಲಿ ಪೊಲೀಸರು ಸ್ಥಳದಲ್ಲಿಯೇ ಠಿಕಾಣಿ ಹೂಡಿದ್ರು. ಜಾಮಿಯಾ ಮಸೀದಿ ಮುಖ್ಯಸ್ಥರು ವಫ್ ಆಸ್ತಿಯನ್ನ ಅತಿಕ್ರಮಿಸಿ ಹಾನಿ ಮಾಡಿ ಉಳಿಮೆ ಮಾಡಲು ಮುಂದಾದವರ ವಿರುದ್ಧ ಗ್ರಾಮಾಂತರ ಠಾಣೆಗೆ ಲಿಖಿತ ಮೂಲಕ ದೂರನ್ನ ನೀಡಿದ್ದಾರೆ. ಇನ್ನು ಪೊಲೀಸರು ಈ ವಿಷಯವನ್ನ ಗಂಭೀರವಾಗಿ ತೆಗೆದುಕೊಂಡು ತನಿಖೆ ಆರಂಭಿಸಿದ್ದಾರೆ.